ಮಿತ್ರರೇ ನಮಸ್ಕಾರ. ನಾವು ಇವತ್ತು ಜಾತಕದಲ್ಲಿ ಶನಿಯ ಮೂರು ರಹಸ್ಯದ ಟೆಕ್ನಿಕ್ಗಳನ್ನ ನೋಡೋಣ. ಈ ಟೆಕ್ನಿಕ್ ಎಷ್ಟು ಸುಲಭವಾಗಿದ್ದಾವೆ ಅಂತ ಹೇಳಿದ್ರೆ, ನೀವು ಕೂಡ ಯಾರ್ದೇ ಜಾತಕವನ್ನ ನೋಡಿದ್ರು ಕೂಡ ಈ ಒಂದು ಟೆಕ್ನಿಕ್ಗಳನ್ನ ಅಪ್ಲೈ ಮಾಡಿ ಸಿಂಪಲ್ ಆಗಿ ಶನಿ ಜಾತಕದಲ್ಲಿ ಕೊಡುವಂತಹ ರಿಸಲ್ಟ್ಗಳನ್ನ ನೀವು ಡಿಸೈಡ್ ಮಾಡ್ಕೋಬಹುದು. ಮಿತ್ರರೇ, ಈ ಟೆಕ್ನಿಕ್ ಅನ್ನ ಹೊರತುಪಡಿಸಿ ನಾವು ಈ ವಿಡಿಯೋದಲ್ಲಿ ಶನಿಯ ರೆಮಿಡಿಗಳ ಬಗ್ಗೆ ಡಿಸ್ಕಸ್ ಮಾಡೋಣ. ಯೂಶಲಿ ಎಲ್ಲಾ ಪ್ಲಾನೆಟ್ಗಳು ರೆಮಿಡಿ ಒಂದೇ ತರ ಇರೋದಿಲ್ಲ. ಯಾಕೆ ಅಂತ ಹೇಳಿದ್ರೆ ಪ್ಲಾನೆಟ್ಗಳು ಅವದ ಗುಣಕ್ಕೆ ತಕ್ಕಂತೆ ನಮಗೆ ರಿಸಲ್ಟ್ ಅನ್ನು ಕೊಡುವುದರಿಂದ ಆ ಗುಣ ವಿಶೇಷತೆ ತಕ್ಕಂತೆ ಮತ್ತು ಆ ಒಂದು ಪ್ಲಾನೆಟ್ಸ್ಗಳ ಒಂದು ಮೋಷನ್ ಏನಿದಾವೆ, ಒಂದು ಸ್ಪೀಡ್ ಏನಿದೆ, ಅದಕ್ಕೆ ತಕ್ಕಂತೆ ನಾವು ರೆಮಿಡಿಗಳನ್ನ ಮಾಡ್ಕೋಬೇಕಾಗತ್ತೆ. ಮಿತ್ರರೇ, ಈ ಒಂದು ಪ್ರಿಡಿಕ್ಷನ್ ಟೆಕ್ನಿಕ್ಗಳಲ್ಲಿ ಮೊದಲನೇ ಟೆಕ್ನಿಕ್ ಏನು ಅಂತ ಹೇಳಿದ್ರೆ ಶನಿ ಎಲ್ಲಿ ಕುಳಿತಿದ್ದಾನೆ ಅದಕ್ಕೆ ಸಂಬಂಧಪಟ್ಟಿದ್ದು. ಇನ್ನ ಎರಡನೇದು ಏನಂತ ಹೇಳಿದ್ರೆ ಶನಿ ತನ್ನಿಂದ ಏಳನೇ ಮನೆಯಲ್ಲಿ ಕುಳಿತುಕೊಂಡಿರುವಂತಹ ಒಂದು ಮನೆಗೆ ಏನನ್ನ ಮಾಡ್ತಾನೆ ಅನ್ನುವಂಥದ್ದು. ಮತ್ತು ಮೂರನೇದಾಗಿ ಶನಿ ಆಸ್ಪೆಕ್ಟ್ ಅಂದ್ರೆ ನೋಡ್ತಾನಲ್ಲ ಅದಕ್ಕೆ ಸಂಬಂಧಪಟ್ಟಂತಹ ಟೆಕ್ನಿಕ್. ಮಿತ್ರರೇ, ಮೊದಲನೇದಾಗಿ ಶನಿ ಎಲ್ಲಿ ಕುಳಿತುಕೊಂತಾನೆ ಆ ಒಂದು ಟೆಕ್ನಿಕ್ ಅನ್ನ ನೋಡೋಣ. ಗೆಳೆಯರೆ, ಜಾತಕದಲ್ಲಿ ಶನಿ ಯಾವುದೇ ಮನೆಯಲ್ಲಿ ಕುಳಿತುಕೊಳ್ಳಿ, ಆ ಮನೆಗೆ ಸಂಬಂಧಪಟ್ಟಂತಹ ಬಾಡಿ ಪಾರ್ಟ್ ಮತ್ತು ರಿಲೇಟಿವ್ಸ್ಗಳು ಇವ್ರುಗಳ ಮೇಲೆ ಪ್ರೆಷರ್ ಕ್ರಿಯೇಟ್ ಮಾಡ್ತಾನೆ ಮತ್ತು ಆ ಒಂದು ಮನೆಯಲ್ಲಿರುವಂತಹ ಬಾಡಿ ಪಾರ್ಟ್ಸ್ ಗಳನ್ನ ಸ್ಲೋ ಡೌನ್ ಮಾಡ್ತಾನೆ. ಉದಾಹರಣೆಗೆ ಶನಿ ಏನಾದ್ರೂ ನಾಲ್ಕನೇ ಮನೆಯಲ್ಲಿ ಕುಳಿತುಕೊಂತು ಅಂತ ಹೇಳಿದ್ರೆ, ನಾಲ್ಕನೇ ಮನೆ ಏನು? ವ್ಯಕ್ತಿಯ ತಾಯಿ, ಮದರ್ ಅನ್ನ ರೆಪ್ರೆಸೆಂಟ್ ಮಾಡುತ್ತೆ. ಸೊ ತಾಯಿಯ ಮೇಲೆ, ಅವರ ಆಟಿಟ್ಯೂಡ್ ಮೇಲೆ ಶನಿಯ ಪ್ರಭಾವದಿಂದ ಪ್ರೆಷರ್ ಅನ್ನುವಂಥದ್ದು ಇರ್ತದೆ ಮೊದಲನೇದಾಗಿ. ಮತ್ತು ಅಲ್ಲಿ ಬರುವಂತಹ ದೇಹದ ಪಾರ್ಟ್ ಏನು ಅಂತ ಹೇಳಿದ್ರೆ ಲಂಗ್ಸ್, ಹಾರ್ಟ್, ಈ ಭಾಗವನ್ನ ಆತ ಸ್ಲೋ ಡೌನ್ ಮಾಡ್ತಾನೆ. ಮಿತ್ರರೇ, ಇನ್ನ ಐದನೇ ಮನೆ ನೋಡೋದಾಯ್ತು ಅಂತ ಹೇಳಿದ್ರೆ ಐದನೇ ಮನೆ ಏನನ್ನ ತೋರಿಸುತ್ತೆ? ಲಿವರ್, ಗಾಲ್ ಬ್ಲಾಡರ್ ಮತ್ತು ನಮ್ಮ ಸ್ಟೊಮೆಕ್ ಇತ್ಯಾದಿ ಆರ್ಗನ್ಗಳನ್ನ ತೋರಿಸೋದ್ರಿಂದ ಇವುಗಳನ್ನ ಸ್ಲೋ ಡೌನ್ ಮಾಡ್ತಾನೆ. ಆರನೇ ಮನೆಯಲ್ಲಿ ಏನಾದ್ರೂ ಶನಿ ಇತ್ತು ಅಂತ ಹೇಳಿದ್ರೆ ಬಾಡಿಯಿಂದ ವೇಸ್ಟ್ ಹೋಗುತ್ತಲ್ಲ, ಲಾರ್ಜ್ ಇಂಟೆಸ್ಟೈನ್, ಸ್ಮಾಲ್ ಇಂಟೆಸ್ಟೈನ್, ಅವುಗಳನ್ನ ರೆಪ್ರೆಸೆಂಟ್ ಮಾಡೋದ್ರಿಂದ ಡೈಜೆಷನ್ ಅಲ್ಲಿ ಮೊಟಿಲಿಟಿ ಇಲ್ಲದೆ ಇರೋದ್ರಿಂದ ಒಬ್ಬ ವ್ಯಕ್ತಿಗೆ ಕಾನ್ಸ್ಟಿಪೇಷನ್ ಆಗುತ್ತೆ, ಅಂದ್ರೆ ಮಲಬದ್ಧತೆ ಆಗುತ್ತೆ ಶನಿ ಏನಾದ್ರೂ ಐದು ಅಥವಾ ಆರನೇ ಮನೆಗಳಲ್ಲಿ ಬಂತು ಅಂತ ಹೇಳಿದ್ರೆ. ಇನ್ನ ಹೆಣ್ಮಕ್ಳು ವಿಷಯದಲ್ಲಿ ಹೇಳೋದಾಯ್ತು ಅಂತ ಹೇಳಿದ್ರೆ ಶನಿ ಐದು, ಏಳು ಅಥವಾ ಎಂಟನೇ ಮನೆಗಳಲ್ಲಿ ಇತ್ತು ಅಂತ ಹೇಳಿದ್ರೆ ಪಿ ಸಿ ಓ ಡಿ ಸಮಸ್ಯೆಗಳನ್ನು ಕೂಡ ಕೊಡುವಂತಹ ಚಾನ್ಸಸ್ ಜಾಸ್ತಿ ಇರ್ತದೆ. ಅದು ಎಸ್ಪೆಷಲಿ ವಕ್ರಿಯಾಗಿದ್ದ ಅಂತ ಹೇಳಿದ್ರೆ ಇನ್ನೂ ಅಂತಹ ಚಾನ್ಸಸ್ ಜಾಸ್ತಿ ಇರ್ತದೆ. ಮಿತ್ರರು, ಹೀಗೆ ಶನಿ ಎಲ್ಲಿ ಕುಳಿತುಕೊಂತನೋ ಅಲ್ಲಿನ ಬಾಡಿ ಪಾರ್ಟ್ ಗಳನ್ನ ಆತ ಸ್ಲೋ ಡೌನ್ ಮಾಡ್ತಾನೆ. ಮತ್ತು ಐದನೇ ಮನೆ is the house of kids, ಅಂದ್ರೆ ಮಕ್ಕಳು ಕೂಡ ಆಗಿರೋದ್ರಿಂದ ಮಕ್ಕಳ ಮೇಲೆ ಪ್ರೆಷರ್ ಕ್ರಿಯೇಟ್ ಮಾಡ್ತಾನೆ. ಇನ್ ಟರ್ಮ್ಸ್ ನಿಮ್ಮ ಮೈಂಡ್ ಸೆಟ್ ಮೇಲೂ ಕ್ರಿಯೇಟ್ ಮಾಡ್ತಾನೆ. ಯಾಕೆಂತ ಹೇಳಿದ್ರೆ ಐದನೇ ಮನೆ ಮೈಂಡ್ ಸೆಟ್ ಕೂಡ ಆಗಿರೋದ್ರಿಂದ, ಎಸ್ಪೆಷಲಿ ಗಂಡು ಮಕ್ಕಳು ಚಾರ್ಟ್ ಅಲ್ಲಿ ಏನಾದ್ರು ಐದನೇ ಮನೆಯಲ್ಲಿ ಶನಿ ಇತ್ತು ಅಂತ ಹೇಳಿದ್ರೆ ಅಂತವ್ರಿಗೆ ಸೀರಿಯಸ್ ಆಗಿ ಹೆಣ್ಮಕ್ಳು ಆಗ್ತಾ ಹೋಗ್ತಾರೆ. ಉದಾಹರಣೆ ಫಸ್ಟ್ ಹೆಣ್ಮಗುನೆ, ಸೆಕೆಂಡ್ ಹೆಣ್ಮಗುನೆ, ಈ ತರ ಆಗ್ತಾ ಹೋಗುತ್ತೆ. ಸೊ ಶನಿಯ ಸ್ಪೆಷಾಲಿಟಿ ಏನು ಅಂತ ಹೇಳಿದ್ರೆ ನಿಮಗೆ ಸಿಕ್ಕಿರುವಂತಹ ವಸ್ತುವಿನ ಬೆಲೆ ನಿಮಗೆ ಅದು ಕಳ್ಕೊಳ್ಳೋ ತನಕ ಗೊತ್ತಿರೋದಿಲ್ಲ. ಸೊ ಆದ್ರಿಂದ ಇನ್ನೂ ಒಂದು ಪ್ರಿಡಿಕ್ಷನ್ ಅಥವಾ ಟೆಕ್ನಿಕ್ ಅನ್ನ ಇಲ್ಲಿ ಆಡ್ ಮಾಡೋದಾಯ್ತು ಅಂತ ಹೇಳಿದ್ರೆ, ಶನಿ ಜಾತಕದಲ್ಲಿ ಏನೇ ಕೊಟ್ರು ಅದನ್ನ ಕಣ್ಗೊತ್ಕೊಂಡು ತಗೋಬೇಕು ಅಂತಾರಲ್ಲ, ಆ ತರ ತಗೋಬೇಕಾಗುತ್ತೆ. ನೀವು ಯಾವಾಗ ಜಾತಕದಲ್ಲಿ ಶನಿ ನಿಮ್ಗೆ ಏನ್ ಕೊಡ್ತಾ ಇದ್ದಾನೆ ಅದಕ್ಕೆ ನೀವು ವ್ಯಾಲ್ಯೂ ಮಾಡೋದಿಲ್ವೋ, ಅಂದ್ರೆ ಬೆಲೆ ಕೊಡೋದಿಲ್ವೋ, ಆಗ ಶನಿ ಅವುಗಳನ್ನ ಕಿತ್ಕೊಳ್ಳೋದು ಕೂಡ ಮಾಡ್ತಾನೆ. ಮಿತ್ರರೇ, ಎರಡನೇದಾಗಿ ಶನಿ ಜಾತಕದಲ್ಲಿ ಯಾವುದೇ ಮನೆಯನ್ನ ನೋಡ್ತು ಅಂತ ಹೇಳಿದ್ರು ಅಥವಾ ಯಾವುದೇ ಮನೆಯ ಅಧಿಪತಿಯನ್ನ ನೋಡ್ತು ಅಂತ ಹೇಳಿದ್ರು ಆ ಒಂದು ಮನೆಗೆ ಸಂಬಂಧಪಟ್ಟಂತಹ ರಿಸಲ್ಟ್ ಗಳನ್ನ ಡಿಲೇ ಮಾಡ್ತಾ ಹೋಗ್ತಾನೆ. ಒಂದು ಉದಾಹರಣೆ ಕೊಡೋದಾಯ್ತು ಅಂತ ಹೇಳಿದ್ರೆ, ಶನಿ ಐದನೇ ಮನೆಯನ್ನು ಅಥವಾ ಐದನೇ ಮನೆಯ ಅಧಿಪತಿಗಳನ್ನ ಏನಾದ್ರೂ ಆತ ಆಸ್ಪೆಕ್ಟ್ ಮಾಡ್ತು ಅಂತ ಹೇಳಿದ್ರೆ ಮಕ್ಕಳು ಆಗುವಂತಹ ಒಂದು ಟೈಮ್ ಅನ್ನ ಆತ ಡಿಲೇ ಮಾಡ್ತಾನೆ. ಇನ್ ಕೇಸ್ ಏನಾದ್ರೂ ಐದನೇ ಮನೆ ಎಜುಕೇಶನ್ ಕೂಡ ಆಗಿರೋದ್ರಿಂದ ನಿಮ್ಮ ಎಜುಕೇಶನ್ ಕೆರಿಯರ್ ಉದಾಹರಣೆಗೆ ನಾಲ್ಕು ವರ್ಷಕ್ಕೆ ಮುಗಿಬೇಕಾಗಿರೋ ಕೋರ್ಸ್ನ ಐದು ವರ್ಷನೋ ಆರು ವರ್ಷನೋ ಮಾಡ್ತಾನೆ ಈ ರೀತಿ. ಮಿತ್ರರೇ, ಈ ಶನಿಯ ಒಂದು ಸ್ಪೆಷಾಲಿಟಿ ಏನು ಅಂತ ಹೇಳಿದ್ರೆ, Shani delays the result but never denies the result. ಅಂದ್ರೆ ರಿಸಲ್ಟ್ ಗಳನ್ನ ಆತ ಡಿಲೇ ಮಾಡ್ತಾನೆ ಅಂತ ಹೇಳಿದ್ರೆ ಟೈಮ್ ಅನ್ನ ಟೈಮ್ ಸ್ಪ್ಯಾನ್ ಅನ್ನ ಜಾಸ್ತಿ ಮಾಡ್ತಾ ಹೋಗ್ತಾನೆ. ಒಂದ್ ವರ್ಷದಲ್ಲಿ ಆಗ್ಬೇಕಾಗಿರೋ ಕೆಲಸ ಎರಡು ಅಥವಾ ಮೂರು ವರ್ಷಕ್ಕೆ ಆಗ್ಬೋದು. ಆದ್ರೆ ನೀವು ಹಾಕಿರುವಂತಹ ಎಫರ್ಟ್ಸ್ ಗೆ, ಪರಿಶ್ರಮಕ್ಕೆ ಯಾವತ್ತೂ ಇಲ್ಲ ಅನ್ನೋದಿಲ್ಲ. ಯಾಕೆ ಅಂತ ಹೇಳಿದ್ರೆ ಶನಿ ಕರ್ಮಕಾರಕ, ಕರ್ಮಕ್ಕೆ ತಕ್ಕಂತ ರಿಸಲ್ಟ್ ಕೊಡುವವನೇ ಶನಿ ಆಗಿರೋದ್ರಿಂದ ರಿಸಲ್ಟ್ ಅನ್ನ ಖಂಡಿತ ಕೊಟ್ಟೆ ಕೊಡ್ತಾನೆ. ಆದ್ರೆ ಆತನ ರಿಸಲ್ಟ್ ಗಳೇನಿರುತ್ತೆ ಜಾತಕದಲ್ಲಿ ಏನನ್ನ ಆತ ಪ್ರಾಮಿಸ್ ಮಾಡ್ತಿದ್ದಾನೆ ಅದನ್ನ ಆತ ಡಿಲೇ ಆಗಿ ಕೊಡ್ತಾನೆ. ಸೊ that ಮನುಷ್ಯನಿಗೆ ಪೇಷನ್ಸ್ ಅನ್ನುವಂಥದ್ದು ಬರ್ಲಿ ಅನ್ನುವಂಥದ್ದು. ಸೊ ಆದ್ರಿಂದ ಶನಿ ಒಂದು ಫ್ಯಾಂಟಾಸ್ಟಿಕ್ ಗ್ರಹ ಅಂತಾನೆ ಹೇಳ್ಬೋದು. ಮಿತ್ರರೇ, ಇವೆರಡು ಟೆಕ್ನಿಕ್ ಆದ್ಮೇಲೆ ಮೂರನೇ ಟೆಕ್ನಿಕ್ ಬಗ್ಗೆ ನೋಡೋದಾಯ್ತು ಅಂತ ಹೇಳಿದ್ರೆ, ಶನಿ ತಾನು ಎಲ್ಲಿ ಕುಳಿತಿದಾನೋ ಅಲ್ಲಿಂದ ಏಳನೇ ಮನೆಯ ಒಂದು ಟೆಕ್ನಿಕ್ ಇದು. ಗೆಳೆಯರೆ, ಶನಿ ಎಲ್ಲೇ ಕುಳಿತುಕೊಂಡಿರ್ಲಿ ಆ ಒಂದು ಏರಿಯಾ ಆಫ್ ಲೈಫ್ ನ ಆತ ಅಂಡರ್ಮೈನ್ ಮಾಡ್ತಾನೆ. ಅಂದ್ರೆ ಅಲ್ಲಿ ನಿಮಗೆ ಬೆಲೆ ಸಿಗೋದಿಲ್ಲ. ಆದ್ರೆ ಆತನಿಂದ ಏಳನೇ ಮನೆಗೆ ನಿಮಗೆ ಸಖತ್ತು ಬೆಲೆ ಬರ್ತಾ ಹೋಗುತ್ತೆ. ಉದಾಹರಣೆಗೆ ಶನಿ ಏನಾದ್ರೂ ನಾಲ್ಕನೇ ಮನೆಯಲ್ಲಿ ಕುಳಿತುಕೊಂಡಿದ್ದ ಅಂತ ಹೇಳಿದ್ರೆ ನಿಮ್ಮ ಹೋಮ್ ಲ್ಯಾಂಡು ಅಥವಾ ನಿಮ್ಮ ತಾಯಿ ಈ ರೀತಿ ಏರಿಯಾಗಳಲ್ಲಿ ನಿಮ್ಗೆ ಅಷ್ಟು ಬೆಲೆ ಇರೋದಿಲ್ಲ. ಉದಾಹರಣೆ ನಾಲ್ಕನೇ ಮನೆ ನಿಮ್ಮ ನೇಟಿವ್ ಲ್ಯಾಂಡ್ ಆಗಿರೋದ್ರಿಂದ ನೀವು ಹುಟ್ಟಿದ ಊರುಗಳಲ್ಲಿ ನಿಮ್ಗೆ ಅಷ್ಟು ಬೆಲೆ ಇರೋದಿಲ್ಲ ಅಂತ ಹೇಳ್ಬೋದು. ಬಟ್ ಶನಿ ಏಳನೇ ಮನೆ ಅಲ್ಲಿಂದ ಯಾವುದು ಹತ್ತನೇ ಮನೆ ಆಗುತ್ತೆ. ಹತ್ತನೇ ಮನೆ is the house of career. Shani ನಿಮ್ಗೆ ಲಾಂಗ್ ಟರ್ಮ್ ಒಳ್ಳೆಯ ಕೆರಿಯರ್ ಅನ್ನು ಕೊಡ್ತಾನೆ. ಮತ್ತು ಹತ್ತನೇ ಮನೆ is the house of name fame ಕೂಡ ಆಗಿರೋದ್ರಿಂದ ಕೆರಿಯರ್ ಅಲ್ಲಿ ನಿಮ್ಗೆ ಒಳ್ಳೆ ನೇಮು ಮತ್ತು ಫೇಮ್ ಅನ್ನ ಕೊಡ್ತಾ ಹೋಗ್ತಾನೆ. ಬಟ್ ಅದೇ ಲ್ಯಾಂಡ್ ವಿಷಯದಲ್ಲಿ ಆಯ್ತು ಅಂತ ಹೇಳಿದ್ರೆ, ಯಾಕಂದ್ರೆ ನಾಲ್ಕನೇ ಮನೆ ಲ್ಯಾಂಡ್ ನಿಮಗೆ ಅಂತಹ ಹೇಳ್ಕೊಳ್ಳುವಂತಹ ಸಕ್ಸಸ್ ಏನು ಆತ ಆ ವಿಷಯಗಳಲ್ಲಿ ಕೊಡೋದಿಲ್ಲ. ಮಿತ್ರರೇ, ಇದನ್ನ ಹೀಗೂ ನೋಡ್ಬೋದು. ಶನಿ ಏನಾದ್ರೂ ಏಳನೇ ಮನೆಯಲ್ಲಿ ಕುಳಿತುಕೊಂಡಿದ್ದ ಅಂತ ಹೇಳಿದ್ರೆ ಆತ ಅಲ್ಲಿಂದ ಆಪೋಸಿಟ್ ಮನೆ ಏನೋ ಲಗ್ನ ಆಗುತ್ತೆ. ಸೊ ನಿಮ್ಮ ಒಂದು ಇನ್ ಲಾಸ್ ಅಂದ್ರೆ ಅತ್ತೆ ಮಾವ ಇರ್ತಾರಲ್ಲ, ಇವ್ರುಗಳ ಮನೆಯಲ್ಲಿ ನಿಮಗೆ ಬೆಲೆ ಎಕ್ಸ್ಟ್ರೀಮ್ ಆಗಿರ್ತದೆ. ಬಟ್ ಅದೇ ಏನಾದ್ರೂ ಶನಿ ಲಗ್ನದಲ್ಲಿ ಕುಳಿತುಕೊಂಡ ಅಂತ ಹೇಳಿದ್ರೆ ಏಳನೇ ಮನೆ ಮ್ಯಾರೇಜ್ ಮನೆ ಆಗಿರೋದ್ರಿಂದ ನಿಮಗೆ ನಿಮ್ಮ ಇನ್ಲಾಸ್ ಇಂದ ಅಷ್ಟು ಬೆಲೆ ಸಿಗೋದಿಲ್ಲ. ಇದು ನವಾಂಶದಲ್ಲಿ ಇನ್ನೂ ಜಾಸ್ತಿ ಅಪ್ಲೈ ಆಗ್ತಾ ಹೋಗುತ್ತೆ. ಯಾರಿಗೆ ನವಾಂಶ ಲಗ್ನದಲ್ಲಿ ಏನಾದ್ರೂ ಶನಿ ಇತ್ತು ಅಂತ ಹೇಳ್ತು ಅಂತ ಹೇಳಿದ್ರೆ ನಿಮ್ಮ ಇನ್ಲಾಸ್ ಅಂದ್ರೆ ಅತ್ತೆ ಮಾವನ ಮನೆಯಲ್ಲಿ ನಿಮ್ಗೆ ಅಷ್ಟೊಂದು ಬೆಲೆ ಸಿಗೋದಿಲ್ಲ. ಬಟ್ ಇನ್ ಕೇಸ್ ಏನಾದ್ರೂ ಏಳನೇ ಮನೆಯಲ್ಲಿ ಶನಿ ಇತ್ತು ಅಂತ ಹೇಳಿದ್ರೆ ನಿಮ್ಮ ಒಂದು ಸ್ಟೇಟಸ್, ಅದು ಲಗ್ನ ಏಳನೇ ಮನೆ ಆಗೋದ್ರಿಂದ, ಏಳನೇ ಮನೆಯಿಂದ ಏಳನೇ ಮನೆ ಲಗ್ನ ಆಗೋದ್ರಿಂದ ಆಗ ನಿಮ್ಮ ಸ್ಟೇಟಸ್ ಅನ್ನ ಇಂಡಿವಿಜುವಲ್ ಆಗಿ ಇಂಪ್ರೂವ್ ಮಾಡ್ತಾ ಹೋಗ್ತಾನೆ. ಆಗ ನಿಮಗೆ ನಿಮ್ಮ ಇನ್ಲಾಸ್ ಮನೆಯಲ್ಲಿ ತುಂಬಾ ಬೆಲೆ ಸಿಗ್ತಾ ಹೋಗುತ್ತೆ. ಮಿತ್ರರೇ, ಈ ರೀತಿ ಶನಿ ತಾನು ಇರುವ ಕಡೆಯಿಂದ ಏಳನೇ ಮನೆಗೆ ಸ್ಟೇಟಸ್ ಅನ್ನ ಜಾಸ್ತಿ ಮಾಡ್ತಾ ಹೋಗ್ತಾನೆ. ಮಿತ್ರರೇ, ಇದಿಷ್ಟನ್ನು ಶನಿಗೆ ಸಂಬಂಧಪಟ್ಟಂತಹ ಸ್ನ್ಯಾಪ್ ಶಾಟ್ ಪ್ರಿಡಿಕ್ಷನ್ಗಳು. ಗೆಳೆಯರೆ, ಈಗ ನಾವು ಶನಿಯ ರೆಮಿಡಿಗಳನ್ನ ನೋಡ್ತಾ ಹೋಗೋಣ. ಮಿತ್ರರೇ, ಯಾವುದೇ ಶನಿಯ ರೆಮಿಡಿ ಮಾಡ್ಬೇಕು ಅಂತ ಹೇಳಿದ್ರು ಅಲ್ಲಿ ಕನ್ಸಿಸ್ಟೆನ್ಸಿ ಅನ್ನುವಂಥದ್ದು ಬೇಕಾಗುತ್ತೆ. ಯಾಕೆ ಅಂತ ಹೇಳಿದ್ರೆ ಶನಿ ಕನ್ಸಿಸ್ಟೆನ್ಸಿಗೆ ಕಾರಕನಾಗಿರ್ತಾನೆ. ನೀವು ಯಾವ್ದಾದ್ರು ಒಂದು ಸಣ್ಣ ಪುಟ್ಟ ರೆಮಿಡಿ ಮಾಡ್ಕೊಂಡು, ಉದಾಹರಣೆಗೆ ಕೆಲವರೆಲ್ಲ ಏನ್ ಹೇಳ್ತಾರೆ ಅಂತ ಹೇಳಿದ್ರೆ ಆಂಜನೇಯನ ದೇವಸ್ಥಾನಕ್ಕೆ ಹೋಗೋದು ಅಥವಾ ಇನ್ನಿತರ ಒಂದು ರೆಮಿಡಿಗಳನ್ನ ಹೇಳ್ತಾರೆ. ಬಟ್ ನೀವು ಅದನ್ನ ಒಂದ್ ವಾರನೋ ಎರಡು ವಾರನೋ ಹೋಯ್ತು ಅಂತ ಹೇಳಿದ್ರೆ ನಿಮಗೆ ಯಾವ ಕೆಲಸನೂ ಆಗೋದಿಲ್ಲ. ನೀವು ಅದನ್ನ ಲಾಂಗ್ ಟರ್ಮ್ ಆಗಿ ಮಾಡ್ತಾನೆ ಇರ್ಬೇಕಾಗತ್ತೆ. ಅದೇ ಶನಿಯ ರೆಮಿಡಿಗಳ ಒಂದು ಸೀಕ್ರೆಟ್. ಮತ್ತೆ ಶನಿಯ ರೆಮಿಡಿಯ ಎರಡನೇ ಸೀಕ್ರೆಟ್ ಏನಂತ ಹೇಳಿದ್ರೆ, ನೀವು ಎಲ್ಲೆಲ್ಲಿ ಈಗೋವನ್ನ ಇಟ್ಕೊಂತೀರಾ. ಈಗೋ ಏನು? ಸೂರ್ಯ. ಸೂರ್ಯ ಯಾರು? ಶನಿಯ ತಂದೆ ಆಯ್ತು ಅಂತ ಹೇಳಿದ್ರು ಶನಿಗೆ ಆತ ವೈರಿ ಅಂತ ಕನ್ಸಿಡರ್ ಆಗುತ್ತೆ ಜಾತಕದಲ್ಲಿ. ನೀವು ಯಾವುದೇ ವಿಷಯದಲ್ಲಿ ಈಗೋ ಇಟ್ಕೊಂತು ಅಂತ ಹೇಳಿದ್ರೆ ಅಥವಾ ಆ ವಿಷಯಕ್ಕೆ ಸಂಬಂಧಪಟ್ಟಂತಹ, ಎಸ್ಪೆಷಲಿ ಶನಿಗೆ ಸಂಬಂಧಪಟ್ಟಂತಹ ರೆಮಿಡಿ ಮಾಡ್ತಾ ಅಲ್ಲಿ ಈಗೋ ಇಟ್ಕೊಂತು ಅಂತ ಹೇಳಿದ್ರೆ ಶನಿಗೆ ಅದು ಆಗ್ ಬರೋದಿಲ್ಲ ಮತ್ತು ಆತ ನಿಮ್ಮ ಈಗೋನ over a period of time cut ಮಾಡ್ಬಿಡ್ತಾನೆ. ಆದ್ರಿಂದ ಮತ್ತು ಶನಿ is A ಕಾರಕ for fourth class employee. Usually ನಾವು ಸಾಕಷ್ಟು ಜನ ಇನ್ ಜನರಲ್ ಆಗಿ ಫೋರ್ತ್ ಕ್ಲಾಸ್ ಎಂಪ್ಲಾಯಿಗಳನ್ನ ಎಲ್ಲರೂ ನೆಗ್ಲೆಕ್ಟ್ ಮಾಡ್ತಾ ಹೋಗ್ತೀವಿ ಲೈಫಲ್ಲಿ. ಬಟ್ ಯಾರು ಅಂತವ್ರಿಗೆ ಕೂಡ ಬೆಲೆ ಕೊಟ್ಟು ಅಂತವ್ರನ್ನ ಮತ್ತು ಅವರ ಕಷ್ಟಗಳನ್ನ ಸ್ಪಂದಿಸ್ತಾರೋ ಅಂತವ್ರ ಮೇಲಂತೂ ಶನಿ ಬ್ಲೆಸ್ಸಿಂಗ್ಗಳ ಮಳೆಯನ್ನೇ ಸುರಿಸ್ತಾನೆ ಅಂತ ಹೇಳ್ಬೋದು. ಯಾಕೆ ಅಂತ ಹೇಳಿದ್ರೆ ಸಮಾಜದಲ್ಲಿ ಬರುವಂತಹ ಮೈನ್ಯೂಟ್ ವ್ಯಕ್ತಿಗಳು ಯಾರು ಸಮಾಜದ ನೆಗ್ಲೆಕ್ಟಿಗೆ ಒಳಗಾಗಿರ್ತಾರೆ ಅಂತವರ ರೆಪ್ರೆಸೆಂಟೇಟಿವ್ ಶನಿ ಆಗಿರ್ತಾನೆ. ಮತ್ತು ಶನಿ ಗ್ರೌಂಡ್ ವರ್ಕ್ ಅನ್ನ ಮಾಡ್ತಾರಲ್ಲ ಅಂತವ್ರನ್ನೂ ಕೂಡ ಸೂಚಿಸೋದ್ರಿಂದ ಅಂತವ್ರಿಗೆ ಸರ್ವ್ ಮಾಡ್ಬೇಕಾಗತ್ತೆ, ಅಂತವ್ರಿಗೆ ಬೆಲೆ ಕೊಡ್ಬೇಕಾಗತ್ತೆ. ಇನ್ಫ್ಯಾಕ್ಟ್ ನಮ್ಮ ಜ್ಯೋತಿಷ್ಯ ಗುರುಗಳು ಒಂದು ಟೆಕ್ನಿಕ್ ಹೇಳ್ತಿದ್ದಾರೆ ಏನಂತ ಹೇಳಿದ್ರೆ, ಶನಿ ಎಲ್ಲಾದ್ರೂ ಜಾತಕದಲ್ಲಿ ಪ್ರಾಬ್ಲಮ್ ನ ಕ್ರಿಯೇಟ್ ಮಾಡ್ತಿತ್ತು ಅಂತ ಹೇಳಿದ್ರೆ ನೀವು ಯೂಶುವಲ್ ಆಗಿ ಬಿಲ್ಡಿಂಗ್ ಕಟ್ತಾರಲ್ಲ ಅಂತಹ ಬಿಲ್ಡಿಂಗ್ ವರ್ಕ್ಗಳಿಗೆ ಟೀ ಅನ್ನ ಕೊಡ್ತಾರಲ್ಲ ಅಥವಾ ಕಾಫಿಯನ್ನ ಕೊಡ್ತಾರಲ್ಲ ಅದನ್ನ ಮಾಡಿದ್ರೆ ನಿಮ್ಗೆ ರೆಮಿಡಿ ಅಂತ ಹೇಳ್ತಾ ಇದ್ರು. ಯಾಕೆ ಅಂತ ಹೇಳಿದ್ರೆ very simple very simple logic ಇದೆ. ಅದೇನಂತ ಹೇಳಿದ್ರೆ ಕನ್ಸ್ಟ್ರಕ್ಟಿವ್ ವರ್ಕರ್ಗಳು ಇವ್ರು ಫೋರ್ತ್ ಕ್ಲಾಸ್ ಎಂಪ್ಲಾಯಿಗಳು. ಎರಡನೆಯದಾಗಿ ಕನ್ಸ್ಟ್ರಕ್ಷನ್ ಗೆ ಕಾರಕ ಶನಿನೇ ಆಗಿರ್ತಾನೆ. ಇನ್ನ ಮೂರನೇದಾಗಿ ಟೀ ಅನ್ನ ರೆಪ್ರೆಸೆಂಟ್ ಮಾಡುವವನು ಶನಿನೇ ಆಗಿರ್ತಾನೆ. ಸೊ ಆದ್ರಿಂದ ಯಾರು ಇವ್ರುಗಳಿಗೆ ಟೀನ ಸರ್ವ್ ಮಾಡ್ತಾರೋ ಅಥವಾ ಕಾಫಿಯನ್ನ ಸರ್ವ್ ಮಾಡ್ತಾರೋ ಅಂತವ್ರಿಗೆ ಅದು ಶನಿ ರೆಮಿಡಿ ಮಾಡ್ದಾಗೆ ಲೆಕ್ಕ ಅಂತ ಹೇಳ್ಬಿಟ್ಟು ನಮ್ಮ ಗುರುಗಳು ಹೇಳ್ತಾ ಇದ್ರು. ಮತ್ತು ಶನಿ ನಾನು ಆಗ್ಲೇ ಹೇಳ್ದಂಗೆ ಜನರಲಿ ನೆಗ್ಲೆಕ್ಟ್ ಆದವರನ್ನ ಸೂಚಿಸ್ತಾನೆ. ಸೊ ಸಮಾಜದಲ್ಲಿ ನಾವು ಇವತ್ತು ನೋಡೋದಾಯ್ತು ಅಂತ ಹೇಳಿದ್ರೆ ವಯಸ್ಸಾದವರು ನೆಗ್ಲೆಕ್ಟ್ ಆಗಿರುವವರು ಶನಿ ಓಲ್ಡ್ ಏಜ್ ಅನ್ನ ರೆಪ್ರೆಸೆಂಟ್ ಮಾಡೋದ್ರಿಂದ ಯಾರು ಓಲ್ಡ್ ಏಜ್ಗೆ ಹೋಗಿ ಅವ್ರಿಗೆ ಸರ್ವ್ ಮಾಡ್ತಾರೋ ಅಥವಾ ಅವರ ನೀಡ್ಸ್ ಅಗತ್ಯತೆಗಳೇನಿದಾವೆ ಅದನ್ನ ಪೂರೈಸ್ತಾರೋ ಅಂತವ್ರ ಮೇಲೂ ಶನಿ ಮಹಾತ್ಮನ ಆಶೀರ್ವಾದ ಅನ್ನುವಂಥದ್ದು ಸಿಕ್ಕೇ ಸಿಗ್ತದೆ. ಯಾಕೆ ಅಂತ ಹೇಳಿದ್ರೆ ಈ ವಯಸ್ಸಾಗಿರುವಂತಹ ವ್ಯಕ್ತಿಗಳು ಶನಿಯ ಕ್ಲಿಯರ್ ರೆಪ್ರೆಸೆಂಟೇಟಿವ್ಗಳು. ಯಾಕೆ ಅಂತ ಹೇಳಿದ್ರೆ ನಾಗ್ಲೇ ಹೇಳ್ದಾಗೆ ಸಮಾಜದಲ್ಲಿ ಏನೇ ಮಾಡಿದ್ರು ಅದಕ್ಕೆ ತಕ್ಕಂತೆ ಬೆಲೆ ಸಿಕ್ಕದೇ ಇರೋರೆಲ್ಲರೂ ಶನಿನೇ ರೆಪ್ರೆಸೆಂಟ್ ಮಾಡೋದ್ರಿಂದ ವಯಸ್ಸಾದ ವ್ಯಕ್ತಿಗಳು ಅವರ ವಯಸ್ಸಿನಲ್ಲಿದ್ದಾಗ ಎಷ್ಟೋ ಜನಕ್ಕೆ ಏನೇನೋ ಮಾಡಿರ್ತಾರೆ, ಬಟ್ ಅವ್ರಿಗೆ ವಯಸ್ಸಾದ ಕಾಲದಲ್ಲಿ ಬೆಲೆ ಸಿಗೋದಿಲ್ಲ ಅದಕ್ಕೆ ತಕ್ಕನಾಗಿ. ಸೊ ಈ ರೀತಿ ಅವ್ರಿಗೆ ಸರ್ವ್ ಮಾಡುವಂಥದ್ದು ಸೂರ್ಯ ಮತ್ತು ಶನಿ ಎರಡಕ್ಕೂ ಗ್ರೇಟೆಸ್ಟ್ ರೆಮಿಡಿ ಅಂತ ಹೇಳ್ಬೋದು. ಮಿತ್ರರೇ, ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಅಂತ ಹೇಳಿದ್ರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ.